ಫ‌ಲ್ಗುಣಿ ನದಿಯ ತಟದಲ್ಲಿ ನೆಲೆಯಾಗಿರುವ ಜಗನ್ಮಾತೆ ಪೊಳಲಿ ಶ್ರೀ ರಾಜರಾಜೇಶ್ವರಿ ದೇವಿಯ ಸನ್ನಿಧಿ ನಿನ್ನೆ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಯಿತು. ಅತ್ಯಪೂರ್ವ ದಾರು ಶಿಲ್ಪ ಶಿಲಾಶಿಲ್ಪ ಸಹಿತವಾಗಿ ನಿರ್ಮಿಸಲಾಗಿರುವ ನೂತನ ದೇಗುಲದಲ್ಲಿ ಶ್ರೀ ರಾಜರಾಜೇಶ್ವರಿ ಮತ್ತು ಪರಿವಾರ ದೇವತೆಗಳಿಗೆ ಬ್ರಹ್ಮ ಕಲಶಾಭಿಷೇಕ ಅತ್ಯಂತ ವೈಭವದಿಂದ ಜರುಗಿತು. ಸೂರ್ಯೋದಯಕ್ಕೆ ಮುನ್ನವೇ ಪ್ರಾರಂಭಗೊಂಡ ವೈದಿಕ ವಿಧಿವಿಧಾನಗಳನ್ನು ಸಾವಿರಾರು ಭಕ್ತರು ಕಣ್ತುಂಬಿಕೊಂಡ್ರು. ಮಧ್ಯಾಹ್ನದ ಹೊತ್ತಿಗೆ ಪುಣ್ಯ ಕ್ಷಣಗಳಿಗೆ ಸಾಕ್ಷಿಯಾದ ಭಕ್ತರ ಸಂಖ್ಯೆ ಲಕ್ಷಕ್ಕೂ ಮಿಕ್ಕಿತ್ತು. ಹಲವಾರು ಭಕ್ತರು ನೇರವಾಗಿ ಬ್ರಹ್ಮಕಲಶಾಭಿಷೇಕವನ್ನ ವೀಕ್ಷಿಸಿದ್ರೆ ಲಕ್ಷಾಂತರ ಮಂದಿ ಪರಿಸರದಲ್ಲಿ ಅಳವಡಿಸಿದ ಎಲ್ಇಡಿ ಪರದೆಗಳ ಮೂಲಕ ಪುಣ್ಯ ಕಾರ್ಯವನ್ನ ಕಂಡ್ರು. ಒಟ್ಟು ಹತ್ತು ದಿನಗಳ ಕಾಲ ನಡೆದ ಬ್ರಹ್ಮಕಲಶೋತ್ಸವ ವೈಭವಯುತವಾಗಿ ಮುಕ್ತಾಯಗೊಂಡಿದ್ದು, ಲಕ್ಷಾಂತರ ಭಕ್ತರು ಪಾಲ್ಗೊಂಡು ಪೊಳಲಿಯ ನೂತನ ದೇಗುಲವನ್ನ ಕಂಡು ಪುನೀತರಾಗಿದ್ದಾರೆ. ದೇವರ ದರ್ಶನದ ಜೊತೆಗೆ ಊಟೋಪಹಾರ ದಿನಂಪ್ರತಿ ಏರ್ಪಡಿಸಲಾಗಿತ್ತು. ಅದರಲ್ಲೂ ನಿನ್ನೆಯ ದಿನ ಅಮ್ಮನ ಅನ್ನ ಪ್ರಸಾದವನ್ನ ಲಕ್ಷಾಂತರ ಜನ ಸ್ವೀಕರಿಸಿ ಸಂತುಷ್ಟರಾಗಿದ್ದಾರೆ. ಲಕ್ಷಾಂತರ ಜನ ಅನ್ನಪ್ರಸಾದ ಸ್ವೀಕರಿಸಿದ್ರು. ಅಲ್ಲಿ ಶಿಸ್ತು ಸಂಯಮ ಎದ್ದು ಕಾಣ್ತಿತ್ತು. ಪ್ರತಿಯೊಬ್ಬ ಭಕ್ತನಿಗೂ ಅಮ್ಮನ ಅನ್ನಪ್ರಸಾದ ಪೂರೈಸುವಲ್ಲಿ ಸ್ವಯಂ ಸೇವಕರು ಯಶಸ್ವಿಯಾಗಿದ್ದಾರೆ. ಸ್ವಯಂ ಸೇವಕರು ಮಾತ್ರವಲ್ಲದೆ ಗಣ್ಯರು ಕೂಡ ಅಮ್ಮನ ಸೇವೆಯನ್ನು ಮಾಡಿದ್ದಾರೆ. ಅದರಲ್ಲಿ ಕಾಂಗ್ರೆಸ್ನ ಯುವ ಮುಖಂಡ ಮಿಥುನ್ ರೈ ಕೂಡ ಸಾಥ್ ನೀಡಿದ್ದು ಅನ್ನಪ್ರಸಾದ ಬಡಿಸಿದ್ರು. ಹತ್ತೂರಿನಿಂದ ಭಕ್ತರು ಪೊಳಲಿಗೆ ಆಗಮಿಸಿದ್ದು, ವಿವಿಧ ಕ್ಷೇತ್ರಗಳ ಗಣ್ಯರು ಕೂಡ ಭೇಟಿ ನೀಡಿದ್ದಾರೆ.
ದೇವಿ ಈರೆನ ಪುಣ್ಯದ ನಾಮ ಸಂಕೀರ್ತನೆ, ದೇವಿ ಈರೆನ ಪುಣ್ಯದ ನಾಮ ಸಂಕೀರ್ತನೆ, ಧ್ಯಾನ ಮಲ್ತಿನ ಭಕ್ತರಿಗೆ ಪೊಳಲಿ ಕ್ಷೇತ್ರದ ದೇವಿ ಭಕ್ತರನ ಕುಲ.